ಈಗ ಪ್ರತಿಭಟನೆ ಜೋರು ಮಾಡ್ತಾ ಇದ್ದಾರೆ ಅವರು.
ಅಲ್ಲಪ್ಪ
ಅದನ್ನ ಇನ್ನೊಂದು ಅದನ್ನ ಸಮಾಜಕ್ಕೆ ಟಚ್ ಕೊಟ್ಟಿದ್ದಾರೆ.
ನೋಡು, ಅದು ಅದರಿಂದ ಏನಾಗ್ತದೆ? ಈ ಪ್ರತಿಭಟನೆ ಮಾಡೋದ್ರೆ ಏನು ಟಿಕೆಟ್ ಬದಲಿಸ್ಕೊಡ್ತಾರ ಮೋದಿಯವರು? ಸುಮ್ಮನೆ ಸುಮ್ಮನೆ ದುಡ್ಕೊಂಡಿದ್ರೆ ಮುಂದೆ ಏನ್ರ ಚಾನ್ಸ್ ಸಿಗ್ತದ. ಮತ್ತು ಹಿಂಗೆ ಮಾಡಿದ್ರೆ ಇವರಿಗೆಲ್ಲ ಬಿ ಜೆ ಪಿ ಸೇರಿಸ್ಕೋತಾರ?
ಸರ್, ಅವ್ರು ಏನು ಹೇಳ್ತಾರೆ ಸರ್, ಟಿಕೆಟ್ ಸಿಗದೆ ಹೋದ್ರೆ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೀವಿ.
ಮಾಡತ್ ಹೇಳ್ರಿ, ಅವ್ರಿಗೆ ಯಾರು ಓಟ್ ಹಾಕತ್ ಕೇಳಿದ್ರ? ಏನು ಹೋಗಿ ಕೇಳಿದೇವ ನಾವು? ಓಟ್ ಹಾಕತ್ ಕೇಳೋದೇ ಇಲ್ಲಪ್ಪ ನಾವು. ಹೋಗ್ರಿ, ಯಾರಿಗಾರ ಹಾಕೋರಿ, ಅದು ತಾಕತ್ ನಮಗೆ ಗೊತ್ತೈತಿ.
ಅಂದ್ರೆ ಅವರು ತಾಂಡಗಳನ್ನ ಮೇನ್ ಇದು ಮಾಡ್ಕೊಂಡು ಇದು ಮಾಡ್ತಾರೆ
ಏ ಏನು ಮಾಡ್ತಾರೆ ತಾಂಡದವ್ರಿಗೆ? ಇವ್ರು ಹೇಳ್ದಂಗೆ ಕೇಳ್ತಾರ? ನನಗೆ ಪೂರಾ ಇಡೀ ತಾಂಡ Bijapur ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಂಡದವರು ನಾನು ಕಾಂಟ್ಯಾಕ್ಟ್ ಮಾಡ್ಯಾರ. ಕಾಂಗ್ರೆಸ್ನವರು ಐದು ರಿಸರ್ವ್ ಕ್ಷೇತ್ರ ಇದ್ರ ಒಂದು ರಿಸರ್ವ್ ಕ್ಷೇತ್ರದಾಗಲೂ ನಮ್ಮ ಲಮಾಣರಿಗೆ ನಾವು ಟಿಕೆಟ್ ಕೊಟ್ಟಿಲ್ಲ. ಅಟ್ಲೀಸ್ಟ್ ಬಿ ಜೆ ಪಿ ಅವರು ಒಂದು ನೀವು ಖರ್ಗೆನಂತವನ ವಿರುದ್ಧ ಅಲ್ಲಿ ಕೊಟ್ಟು ಸೋಲಿಸ್ಲಿಕ್ಕೆ ಹಚ್ಚಿದಿರಿ ಬಿ ಜೆ ಪಿ ಅವರು, ನಾವು ನಿಮಗೆ ಓಟ್ ಕೊಡ್ತೇವೆ ಅಂತಕ್ಕಂಥದ್ದು ಇಡೀ ಜಿಲ್ಲೆಯ ಎಲ್ಲ ತಮಾಂಡ ತಾಂಡದ ಜನ ನನಗೆ ಲೀಡರ್ಗಳು ಫೋನ್ ಮಾಡಿ ಹೇಳ್ಯಾರಪ್ಪ. ಏನು ಇವ್ರು ಹೇಳದೆ ಕೇಳ್ತಾರ ಅವರು? ಅದು ಎಲ್ಲ ಭ್ರಮೆ ಅದು ಅಷ್ಟೇ.
ಸರ್. ಅವ್ರು ಇನ್ನೊಂದು ಆರೋಪ ಮಾಡ್ತಾರೆ, ಜಿಗಜಿಣಗಿ ಅವರು ನನ್ಗೆ ಫೋನ್ ಮಾಡಿ ಬೈದ್ರು ಆ ಕಾರಣಕ್ಕೆ ಅಂತ ಹೇಳ್ತಾರೆ.
ಹಾಂ ಹೇಳ್ರಿ, ಏನು ಯಾರು ಬೈದತ್ತ?
ತಾವೇನೋ ಅವ್ರಿಗೆ ಬೈದಿದ್ರಂತೆ ಯಾರು ಯಾರು ಬಾಬುರಾವ್
ಯಾರಿಗೆ ಬೈದತ್ ನಾನು? ಅವೆಲ್ಲ ನೋಡ್ರಿ, ಸುಮ್ಮನೆ ಇದು ಎಲ್ಲ ಬೇಡ. ಇನ್ನು ಅವ ಯಾವ ಬೈದಾನ ಅಂತ ಹೇಳ್ಯಾನ ಅವನ ಬಾಯಿಗೆ ಹುಳ ಬಿಡ್ತಾವ ನೋಡ್ರಿ ಬೇಕಾರ. ಯಾಕಂದ್ರೆ ಅಂಥ ಕೆಲಸನ ಎಂದೂ ಮಾಡೋದಿಲ್ಲ, ಹಲ್ಕ ಕೆಲಸ ಅದು. ನಾನು ಐವತ್ತು ವರ್ಷ ರಾಜಕಾರಣ ಮಾಡಿ ಯಾರಿಗಾರು ಬೈದಿನ? ಯಾವ ಸಮಾಜದವ್ರಿಗೆ ಅಂದೀನಿ ನಾನು? ಐವತ್ತು ವರ್ಷ ಆಯ್ತಪ್ಪ, ಒಂದು ಸಮಾಜದಾಗಾರ ಜಗಳ ಹಚ್ಚಿನ? ಏನು ಲಿಂಗಾಯತರಿಗೆ ಜಗಳ ಹಚ್ಚಿದ್ನ, ದಲಿತರಿಗೆ ಹಚ್ಚಿದ್ನ? ಹಾಂ, ಪಿ ಸಿ ಆರ್ ಅಂತನ್ಕ ಪಿ ಸಿ ಆರ್ ಆ್ಯಕ್ಟ್ ಅಂತಕ್ಕಂಥ ಒಂದು ಶಕ್ತಿ ನಮ್ಮ ಹತ್ರ ಇದ್ದರೂ ಕೂಡ ನಾವು ಯಾವಲ್ಲಿಯೂ ಉಪಯೋಗ ಮಾಡಿಲ್ಲ ಅದನ್ನು. ಮತ್ತು ಇದು ಗೊತ್ತಾಗೋದಿಲ್ಲ ಜನರಿಗೆ.
ಸರ್, ಟಿಕೆಟ್ ಎಲ್ಲ ಘೋಷಣೆ ಮಾಡಿದ್ಮೇಲೆ ಇದು ಶುರು ಮಾಡಿದಾರೆ ಸರ್ ಹೋರಾಟ ಸರ್.
ಈ ಥರ ಮಾಡಿದ್ರು ಇದು ಮಾಡಿ
ಅದು ನೀವೇ ನೋಡ್ರಿ, ವಿಚಾರ ಮಾಡಿರಿ ಅದ್ರ ಸಲಹೆ.
ಅಂದ್ರೆ ಅವರು ಬಿ ಫಾರ್ಮ್ ಕೊಟ್ಟಿಲ್ಲ ಅನ್ನತನ ತಡ್ರಿ ಅಂತಾರೆ ಸರ್. ಅದು ಈಗ ಪ್ರತಿಭಟನೆ ಮಾಡಕತ್ತಾರೆ ಕೆಳಗಿದ್ದವ್ರು.
ಈಗ ನಡೀರಿ ಸುಮ್ಮನೆ.